ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ವಿದ್ಯಾರ್ಥಿಗಳು ಆರನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಬರೆದಿರ್ತಿರಲ್ಲ, ರಿಸಲ್ಟ್ಗಾಗಿ ವೇಟ್ ಮಾಡ್ತಿರ್ತೀರ. ಸೊ ನಿನ್ನೆ ದಿನ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, adarsha vidyalaya ಆರನೇ ತರಗತಿ ಪ್ರವೇಶಕ್ಕಾಗಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟವಾಗಿದೆ. ಸೊ ಇಲ್ಲಿ ಪ್ರವೇಶ ಪಡೆಯಲಿಕ್ಕೆ ಕೊನೆಯ ದಿನಾಂಕ ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿರ್ತದೆ. ಇದು ಪ್ರವೇಶ ಪಡೀಲಿಕ್ಕೆ ಯಾರು ಪ್ರವೇಶ ಪಡೆಯಬಹುದಂದರೆ, ಸೊ ಇಲ್ಲಿ ಫಸ್ಟ್ ರೌಂಡ್ಗೆ ಆಯ್ಕೆಯಾದವರು ಮಾತ್ರ ಇಲ್ಲಿ ಪ್ರವೇಶವನ್ನು ಪಡೀಲಿಕ್ಕೆ ಅರ್ಹರಾಗಿರ್ತಾರೆ. ಸೊ ಇದ್ರ ಕೊನೆಯ ದಿನಾಂಕ ನೋಡ್ರಿ, ಪ್ರವೇಶ ಪಡೀಲಿಕ್ಕೆ ಮೇ ಇಪ್ಪತ್ತೊಂಬತ್ತು ಅಂತಕ್ಕಂಥದ್ದು ಇಲ್ಲಿ ಕೊನೆಯ ದಿನಾಂಕ ಆಗಿರ್ತದೆ. ಸೊ ಮೇ ಇಪ್ಪತ್ತೊಂಬತ್ತರ ಒಳಗಾಗಿ ನೀವು ಯಾರಾದರೂ ಇನ್ನೂ ಪ್ರವೇಶ ಪಡೆದಿಲ್ಲ ಅಂದ್ರೆ ನೀವೇನಾಗ್ತದೆ, ಸೆಕೆಂಡ್ ರೌಂಡ್ಗೆ ಬೇರೆದವ್ರಿಗೆ ಅವಕಾಶ ಸಿಗ್ತದೆ. ಹೀಗಾಗಿ ಮೇ ಇಪ್ಪತ್ತೊಂಬತ್ತರ ಒಳಗಾಗಿ ಪ್ರವೇಶವನ್ನು ಪಡಿತಾ ಬರಬೇಕು. ಈ ಪ್ರವೇಶ ಪಡೀಲಿಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು, ಸೊ ಇನ್ನೊಂದು ಸಲ ಯಾವ ರೀತಿ ಚೆಕ್ ಮಾಡೋದು, ಮತ್ತು ಮು ಎರಡನೇ ರೌಂಡಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾರೆ ಅನ್ನೋದ್ರ ಕುರಿತು ಇವತ್ತಿನ ದಿನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತಂತ ನಿಮ್ಮ ಅಭಿಪ್ರಾಯನೂ ಕೂಡ ನೀವು ಇಲ್ಲಿ ತಿಳಿಸ್ತಾ ಬರ್ಬೋದು. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ. ಸೊ ಅಂದಾಗ ಮಾತ್ರ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಪ್ರವೇಶವನ್ನು ಚೆಕ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮೇಲೆ ಹೋಗ್ಬಿಟ್ಟು ಅದನ್ನು ಕಾಪಿ ಮಾಡಿಕೊಂಡು ಯಾವುದಾದ್ರೂ ವೆಬ್ಸೈಟ್ ಆದರೆ ಗೂಗಲ್ ಅಥವಾ ಕ್ರೋಮಲ್ಲಿ ಹೋಗ್ಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ತಾ ಬರ್ಬೇಕು. ಸೊ ಆನಂತರ ಇಲ್ಲಿ ಕೊಡ್ತಾರಲ್ಲ, ಸೊ ಇಲ್ಲಿ ಮೇನ್ ಪೇಜ್ ಕೊಡ್ತಾರೆ, ಮುಖಪುಟ ಅಂತ ಇರ್ತಲ್ಲ, ಇದನ್ನು ಓಪನ್ ಮಾಡಬೇಡ್ರಿ. ಇದು ನೀವೇನು ಮಾಡ್ಬೇಕು, ಇಲ್ಲಿ ಕಾಣ್ತಕ್ಕಂಥ ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ಕ್ಲಿಕ್ ಆದ ನಂತರ ಓಪನ್ ಆದಾಗ ಸೊ ಈ ಥರ ಬರ್ತದೆ ನೋಡ್ರಿ. ಏನೆಲ್ಲ ಮಾಹಿತಿ ಸಿಗ್ತದೆ ನಿಮ್ಗೆ ಇಲ್ಲಿ ಅಂದರೆ, ಸೊ ನಿಮಗೆ ಬೇಕಾಗಿರೋದು ಈಗ ಪಡೆದ ಅಂಕಗಳು ಯಾರಾದರೂ ಚೆಕ್ ಮಾಡಿಲ್ಲ ಅಂದ್ರೆ ಮೊದಲನೇದಾಗಿ ಪಡೆದ ಅಂಕಗಳನ್ನ ಚೆಕ್ ಮಾಡಿ, ಅದರ ಜೊತೆಗೆ ಸೀಟು ಹಂಚಿಕೆ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಂದ್ರೆ ನೀವು ಆಯ್ಕೆ ಆಗಿದ್ದೀರಾ ಇಲ್ಲ ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದೇ ರೀತಿ ಕಟ್ ಆಫ್ ಬಗ್ಗೆ ಗೊತ್ತಾಗಬೇಕಂದ್ರೆ ಸೊ ಇಲ್ಲಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಈಗ ಪ್ರಮುಖವಾಗಿ ಬೇಕಾಗಿರೋದು ಸೀಟು ಹಂಚಿಕೆ ಬಗ್ಗೆ. ಸೊ ಏನೆಲ್ಲ ಇರ್ತದೆ ಅಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಗೊತ್ತಾಗತ್ತೆ ನೋಡಿ ಇಲ್ಲಿ. ಸೊ ಮೊದಲನೇದಾಗಿ ನೋಂದಣಿ ಸಂಖ್ಯೆ ಹಾಕಬೇಕು, ರಿಜಿಸ್ಟರ್ ನಂಬರ್ ಅಥವಾ ಸ್ಯಾಟ್ ಸ್ಯಾಟ್ಸ್ ನಂಬರ್ ಕೂಡ ಹಾಕ್ಬೋದು ನೀವು ಇಲ್ಲಿ. ಸೊ ಆನಂತರ ಏನು ಮಾಡ್ಬೇಕು ಇಲ್ಲಿ, ಸೊ ಇಲ್ಲಿರ್ತಕ್ಕಂಥ ಕೋಡನ್ನು ಹಾಕಿ ಆನಂತರ ಇಲ್ಲೇ ನಮೂದು ಮಾಡಿ. ಸೊ ಅದಾದ ನಂತರ ಏನು ಮಾಡ್ಬೇಕು ಇಲ್ಲಿ ಮತ್ತೆ, ಸೊ ಇಲ್ಲಿ ಸಬ್ಮಿಟ್ ಕೊಡ್ಬೋದು ನೀವು ಇಲ್ಲಿ. ಸೊ ಕೊನೆಯದಾಗಿ ಇಲ್ಲಿ ಸಬ್ಮಿಟ್ ಕೊಟ್ರೆ ನೀವು ಸೆಲೆಕ್ಷನ್ ಆಗಿದ್ದೀರಿಲ್ಲ ಅಂತ ಕ್ಲಿಯರ್ ಆಗಿ ಬರ್ತದೆ. ಸೊ ಭಾಳಷ್ಟು ಪಾಲಕರು ಮತ್ತೆ ಕಮೆಂಟ್ ಮಾಡ್ತೀರಾ. ಸೊ ಏನಿಲ್ಲ, ಈಸಿಯಾಗಿ ನೋಡಿಲ್ಲ, ಇನ್ನೊಂದು ಸಲ ಬೇಕಾದ್ರೆ ಹೇಳ್ತೀವಿ. ಇಲ್ಲಿ ನೋಡಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ಇದಾದ ನಂತರ ಸೀಟು ಹಂಚಿಕೆ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದಾದ ನಂತರ ಬರ್ತದೆ ಇಲ್ಲಿ ಈ ರೀತಿ ಓಪನ್ ಆಗ್ತದೆ. ಈ ರೀತಿ ಓಪನ್ ಆದಮೇಲೆ ನೀವೇನು ಮಾಡ್ಬೇಕು, ಇಲ್ಲಿ S A T S number ಅಥವಾ ರಿಜಿಸ್ಟರ್ ನಂಬರನ್ನು ಹಾಕ್ಕೊಳ್ಳಿ. ಸೊ ಅದಾದ ನಂತರ ಈ ಸೆಕ್ಯೂರಿಟಿ ಪಿನ್ನನ್ನು ಸೊ ಹಾಕ್ಕೊಳ್ಳಿ. ಈ ಸೆಕ್ಯೂರಿಟಿ ಪಿನ್ ಹಾಕಿದ ನಂತರ ಇಲ್ಲಿ ಇದನ್ನು ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ನೀವು ಸೆಲೆಕ್ಷನ್ ಆಗಿದ್ದೀರಾ ಇಲ್ಲ ಅಂತ ಗೊತ್ತಾಗುತ್ತೆ. ಇದಾದ ನಂತರ ಸೆಲೆಕ್ಷನ್ ಅಂತ ಬಂತಂದ್ರೆ ಸೊ ನೀವೇನು ಮಾಡೋಕು ಮುಂದಿನ ಪ್ರೊಸೆಸ್ ಅಂದ್ರೆ, ಸೊ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗಾಗಿ ನೀವು ಪ್ರವೇಶವನ್ನು ಪಡಿತಾ ಬರ್ಬೋದು. ಸೊ ಇದಕ್ಕಿಂತ ಮುಂಚಿತವಾಗಿ ನಿಮ್ಮ ಶಾಲೆಯನ್ನು ಸಂಪರ್ಕ ಮಾಡಬೇಕಪ್ಪ, ಯಾವ ಶಾಲೆಗೆ ಸೆಲೆಕ್ಷನ್ ಆಗಿದ್ರಂತ ಗೊತ್ತಾದ ಮೇಲೆ ನೀವೇನು ಮಾಡಬೇಕು, ಶಾಲೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮ ಕಡೆ ಏನಾದರೂ ನಂಬರ್ ಇಲ್ಲಾಂದ್ರೆ ಸೊ ಇಲ್ಲಿರ್ತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿ ನೀವು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಸಂಪೂರ್ಣವಾಗಿ ನಿಮಗೆ ವಿಳಾಸ ಸಿಗ್ತದೆ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗ್ತದೆ. ಇದನ್ನು ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿ ಏನು ಮಾಡಿ, ಡಿವಿಷನ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿದೆಯಲ್ಲ ಈ ಡಿವಿಷನ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಡಿವಿಷನಿಗೆ ಸೇರಿದವರು, ಸೊ ಬೆಂಗಳೂರು, ಮೈಸೂರು, ಕಲಬುರಗಿನೋ ಯಾವ ಡಿವಿಷನಿಗೆ ಸೇರಿರ್ತಾರಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ನಂತರ ಏನು ಮಾಡ್ಬೇಕು ನೀವು, ಮತ್ತೆ ಇಲ್ಲೇ ಡಿಸ್ಟಿಕ್ಕನ್ನು ಆಯ್ಕೆ ಮಾಡ್ಕೊಳ್ಳಿ. ಇದಾದ ನಂತರ ಬ್ಲಾಕ್, ಇದಾದಮೇಲೆ ಇಲ್ಲೇ ಕ್ಲಿಯರಾಗಿ ಕೊಡ್ತಾರೆ. ನಾವು ಇಲ್ಲಿ ಉದಾಹರಣೆ ನೋಡೋದಾದ್ರೆ ಇಲ್ಲಿ ಬಾಗಲಕೋಟೆ ಕೊಟ್ಟಿದ್ದಾರೆ, ಬ್ಲಾಕ್ ಯಾವುದು ಬಾದಾಮಿ ಕೊಟ್ಟಿದ್ದಾರೆ. ಇಲ್ಲಿ ಹೆಡ್ ಮಾಸ್ಟರ್ ನಂಬರ್ ಕೂಡ ಕಾಂಟ್ಯಾಕ್ಟ್ ನಂಬರ್ ಸಿಗ್ತದೆ ನಿಮಗೆ ಇಲ್ಲಿ. ಇಲ್ಲಿದೆ ನೋಡಿ, ಈ ಥರ ಹೆಡ್ ಮಾಸ್ಟರ್ ನಂಬರ್ ಕೂಡ ಸಿಗ್ತದೆ. ಸೊ ಅಂದಾಗ ಮಾತ್ರ ನೀವು ಕ್ಲಿಯರಾಗಿ ಮಾಹಿತಿ ಕೂಡ ಕೇಳ್ಬೋದು. ಸೊ ಡಾಕ್ಯುಮೆಂಟ್ಸ್ ಏನು ಬೇಕನ್ನೋದ್ರ ಕುರಿತು ನೀವು ಅವ್ರನ್ನ ಮಾಹಿತಿ ಪಡಿತಾ ಬರ್ಬೋದು. ಸೊ ಈ ರೀತಿ ಸ್ಕೂಲ್ ಯಾವ ರೀತಿ ಚೆಕ್ ಮಾಡೋದು ಅಂತ ಗೊತ್ತಾಯಿತು. ಎಲ್ಲ ಡಿಸ್ಟ್ರಿಕ್ಟ್ ಬಗ್ಗೆ ಕೂಡ ಕೊಡ್ತಾರೆ ಇಲ್ಲಿ. ಸೊ ಈ ರೀತಿ ಚೆಕ್ ಮಾಡ್ಬೋದು. ಉದಾಹರಣೆ ನಾವಿಲ್ಲಿ ಗದಗ ತಗೊಳ್ಳೋದಾದರೆ ಇದು ಯಾವ ಡಿವಿಷನ್ ಬರ್ತೈತಿ, ಇಲ್ಲಿ ಬೆಳಗಾಂ ಅಂತ ತಗೋಬೇಕು. ಬೆಳಗಾವಿ ತಗೊಂಡು ಸೊ ನಂತರ ಡಿಸ್ಟಿಕ್ ಯಾವ್ದು ತಗೋಬೇಕು, ಇಲ್ಲಿ ಗದಗ ಅಂತ ತಗೋಬೇಕು. ಇದಾದ ನಂತರ ಬ್ಲಾಕ್ ಯಾವುದಂತ ನೀವು ಆಯ್ಕೆ ಮಾಡ್ಕೋಬೇಕು. ಸೊ ನಾವು ಉದಾಹರಣೆಗೆ ಇಲ್ಲಿ ನೀವೇನು ಮಾಡ್ಬೋದು, ಚೇಂಜ್ ಮಾಡ್ಬೋದು, ರೋಣ ಅಂತ ತೊಗೊತೀವಿ. ಸೊ ಇಲ್ಲಿ ಕೊಟ್ಟಿದ್ದಾರೆ, ನಾವು ರೋಣ ಅಂತ ತೊಗೊಂಡ್ರೆ ಆಲ್ರೆಡಿ ಬರ್ತದೆ ಇಲ್ಲಿ ಕ್ಲಿಯರಾಗಿ. ಇಲ್ಲಿರ್ತಕ್ಕಂಥದ್ದು ಕಾಂಟ್ಯಾಕ್ಟ್ ನಂಬರು, ಇಲ್ಲಿ ಗದಗ ಎಲ್ಲೈತಿ, ರೋಣದೊಳಗೈತಿ. ಸೊ ಅದ್ರ ಜೊತೆಗೆ ಇಲ್ಲಿ adarsha vidyalaya ಎಲ್ಲೈತೆ ಅಂತ ಕೂಡ ಇಲ್ಲಿ ಡೀಟೇಲಾಗಿ ಮಾಹಿತಿ ಸಿಗುತ್ತದೆ ನಿಮಗೆ. ಸೊ ಈ ರೀತಿ ನೀವೇನು ಮಾಡ್ಬೋದು, ಸ್ಕೂಲ್ ಬಗ್ಗೆ ಒಂದೊಂದಾಗಿ ಮಾಹಿತಿಯನ್ನು ಪಡಿತಾ ಬರ್ಬೋದು. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಪ್ರಿನ್ಸಿಪಾಲ್ ಕಡೆಯಿಂದ ನೀವು ಮಾಹಿತಿಯನ್ನು ಕೂಡ ಪಡಿತಾ ಬರ್ಬೋದು. ಸೊ ಸ್ಕೂಲದು ಯಾವ ರೀತಿ ಓಪನ್ ಮಾಡಿಬಿಟ್ಟು ಮಾಹಿತಿಯನ್ನು ಪಡಿಬೋದು ಅಂತ ಗೊತ್ತಾಯಿತು. ಇದಾದ ನಂತರ ಪ್ರಮುಖವಾಗಿ ಪ್ರವೇಶ ಪಡೀಲಿಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ ಬೇಕಂತ ಇಲ್ಲಿ ಒಂದೊಂದಾಗಿ ನೋಡ್ತಾ ಬನ್ನಿ ನೀವು ಇಲ್ಲಿ. ಸೊ ನೀವು ಪ್ರವೇಶ ಪಡೀಲಿಕ್ಕೆ ಪ್ರಮುಖವಾಗಿ ಬೇಕಾಗಿರುವ ದಾಖಲಾತಿಗಳು ಏನೆಲ್ಲ ಬೇಕಪ್ಪ ಅಂದರೆ, ಸೊ ಇಲ್ಲಿ ನೋಡ್ತಾ ಬರ್ಬೋದು ಪ್ರವೇಶಕ್ಕೆ ಬೇಕಾಗುವ ದಾಖಲಾತಿಗಳು. ಸೊ ಮೊದಲನೇದಾಗಿ ನೀವು ಹಾಲ್ ಟಿಕೆಟ್, ಅಂದರೆ ಯಾವ ಪ್ರವೇಶವನ್ನು ಪಡೀಲಿಕ್ಕೆ ಎಕ್ಸಾಮನ್ನು ಬರೀಲಿಕ್ಕೆ ಏನು ಮಾಡಿರ್ತಾರೆ, ಹಾಲ್ ಟಿಕೆಟ್ ತೊಗೊಂಡಿರ್ತಾರೆ. ಸೊ ಅದು ಮೂಲ ಹಾಲ್ ಟಿಕೆಟನ್ನು ತೊಗೊಂಡೋಗಿ ಅದರ ಜೊತೆಗೆ ರಿಸಲ್ಟ್ ಶೀಟ್ ಅದನ್ನು ತೊಗೊಂಡೋರಿ. ಅಂದರೆ ಈಗೇನು ಚೆಕ್ ಮಾಡಿದ್ರಲ್ಲ ವೆಬ್ಸೈಟಲ್ಲಿ ಚೆಕ್ ಮಾಡಿರ್ತಕ್ಕಂಥದ್ದನ್ನು ಅದನ್ನೇನು ಮಾಡ್ಬೋದು ನೀವು ಪ್ರಿಂಟೌಟ್ ತಕ್ಕೊಂಡೋಗಿ. ಅದ್ರ ಜೊತೆಗೆ ವರ್ಗಾವಣೆ ಪ್ರಮಾಣ ಪತ್ರ ಅಂದರೆ ಟಿ ಸಿ ಅಂತ ಕರೀತಾರಲ್ಲ, ಆ ಟಿ ಸಿ ಕೂಡ ನೀವು ತೊಗೊಂಡು ಹೋಗಲೇಬೇಕು. ಸೊ ಯಾವುದಪ್ಪ ಅಂದ್ರೆ ಫಿಫ್ತ್ ಐದನೇ ತರಗತಿ ಟಿ ಸಿ ಸೊ ತೊಗೊಂಡು ಹೋಗ್ಬೇಕು ನೀವು ಇಲ್ಲಿ. ಸೊ ನಂತರ Aadhaar card xerox. Aadhaar card ಯಾರು ತೊಗೊಂಡು ಹೋಗ್ಬೇಕಪ್ಪ ಅಂದ್ರೆ ಸ್ಟೂಡೆಂಟ್ ತೊಗೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಸೊ ಅವರ ತಂದೆ ತಂದೆಯವ್ರದ್ದು ಅಂದ್ರೆ ಪಾಲಕರದ್ದು ಕೂಡ ತೊಗೊಂಡು ಹೋಗ್ಬೇಕು, ತಂದೆ ಅಥವಾ ತಾಯಿದು ಇವ್ರದ್ದು ಆಧಾರ್ ಕಾರ್ಡನ್ನು ಕೂಡ ಇವ್ರದ್ದು ತೊಗೊಂಡು ಹೋಗ್ಬೇಕು. ಇದಾದ ನಂತರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದು ಕೂಡ ಕಂಪಲ್ಸರಿ ಆಗಿರ್ತದೆ. ಅಪ್ಲಿಕೇಶನ್ ಹಾಕ್ಬೇಕಾರೆ ತೊಗೊಂಡಿರ್ತಾರೆ, ತೆಗ್ಸಿದ್ದಿರ್ತದೆ, ಅದನ್ನು ಕೂಡ ಒಂದು ಸೆಟ್ ಜೆರಾಕ್ಸ್ ಮಾಡಿ ಒಂದು ಸೆಟ್ ಒರಿಜಿನಲ್ ಕೂಡ ತೊಗೊಂಡು ಹೋಗಿ ಸೊ ವೆರಿಫೈ ಮಾಡಿಬಿಟ್ಟು ನಿಮ್ಗೆ ಒರಿಜಿನಲ್ ವಾಪಸ್ಸು ಕೊಡ್ತಾರೆ ಅವರು.
ಇದಾದ ನಂತರ ನೋಡಿರಿ, ನಾಲ್ಕು ಫೋಟೋಗಳು ಬೇಕು. ಸೊ ವಿದ್ಯಾರ್ಥಿದು ನಾಲ್ಕು ಫೋಟೋ. ಸೊ ಅದ್ರ ಜೊತೆಗೆ ದೃಢೀಕರಣ ಪ್ರಮಾಣ ಪತ್ರ, ನಿಮ್ಮ ಶಾಲೆಯಲ್ಲಿ ಕಲ್ತಿರ್ತಿರಲ್ಲ ಒಂದರಿಂದ ಐದನೇ ತರಗತಿ ಕರ್ದ ಕಲ್ತಿರ್ತಕ್ಕಂಥ ಶಾಲಾ ದೃಢೀಕರಣ ಕೂಡ ನೀವೇನು ಮಾಡಿ ತೊಗೊಂಡು ಹೋಗ್ಬೇಕು. ಇದರ ಜೊತೆಗೆ ಐದನೇ ತರಗತಿ ಅಂಕಪಟ್ಟಿಯನ್ನು ಕಂಪಲ್ಸರಿ ತೊಗೊಂಡು ಹೋಗ್ಬೇಕು. ಸೊ ಇದು ನಿಮ್ಗೆ ಯಾವೆಲ್ಲ ಡಾಕ್ಯುಮೆಂಟ್ ಸಿಗ್ತಾವಪ್ಪ ಅಂದರೆ ಇವೆಲ್ಲ ಡಾಕ್ಯುಮೆಂಟ್ ಸಿಗ್ತಾವೆ. ಕೆಲವೊಂದಿಷ್ಟು ಡಾಕ್ಯುಮೆಂಟ್ಗಳನ್ನ ಕೊಡಲ್ಲ, ಯಾಕಂದರೆ ಮೊರಾರ್ಜಿ ಸ್ಕೂಲ್ಗೆ ಅಡ್ಮಿಷನ್ ಪ್ರವೇಶ ಪಡೀಲಿಕ್ಕೆ ಆಲ್ರೆಡಿ ಹೇಳಿದ್ದೀವಿ. ಸೊ ಭಾಳಷ್ಟು ಶಾಲೆಗಳಲ್ಲಿ ವರ್ಗಾವಣೆ ಪ್ರಮಾಣ ಪತ್ರವನ್ನು ಏನು ಮಾಡೋಕತ್ತಿಲ್ಲ, ಇನ್ನೂ ಕೊಡಾಕತ್ತಿಲ್ಲ. ಈ ವರ್ಗಾವಣೆ ಪ್ರಮಾಣ ಪತ್ರ ಇಲ್ಲ ಅಂದರೂ ಕೂಡ ನೀವು ಪ್ರವೇಶವನ್ನು ಪಡಿಬೋದು. ಸೊ ಅದು ಯಾವಾಗ ಸ್ಕೂಲಿಗೆ ಜಾಯ್ನ್ ಆಗ್ತಿರಲ್ಲ ಹೋಗಿ, ಸೊ ಜೂನ್ ನಂತರ ಏನು ಮಾಡ್ಬೋದು, ವರ್ಗಾವಣೆ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಿ ಕೊಡ್ಬೋದು. ಸೊ ಅಲ್ಲಿವರೆಗೆ ನೀವು ಸೆಲೆಕ್ಷನ್ ಆಗಿರ್ತಾರಲ್ಲ, ಆ ಶಾಲೆಗೆ ಹೋಗ್ಬಿಟ್ಟು ಮಿಕ್ಕಿರೋ ಉಳಿದಿರುವಂಥ ಡಾಕ್ಯುಮೆಂಟ್ಗಳನ್ನ ಏನು ಮಾಡ್ಬೇಕು, ನೀವು ತೆಗೆದುಕೊಂಡು ಹೋಗಿ ಅಡ್ಮಿಷನನ್ನು ಪಡಿಬೇಕು. ನೀವು ಟಿ ಸಿ ಕೊಟ್ಟಿಲ್ಲ ಅಂತಂದ್ಬಿಟ್ಟು ನೀವೇನಾದರೂ ಪ್ರವೇಶವನ್ನು ಪಡೀಲಿಲ್ಲ ಅಂದರೆ ನಿಮ್ಮದು ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀರಾ, ಆಯ್ಕೆ ಪಟ್ಟಿಯಿಂದ ಹೊರಗುಳಿತೀರಿ ನೀವು. ಅಂದರೆ ನೆಕ್ಸ್ಟ್ ಸೆಕೆಂಡ್ ರೌಂಡ್ ಕೂಡ ಬರೋಂಗಿಲ್ಲ. ಸೊ ಹೀಗಾಗಿ ಇಪ್ಪತ್ತೊಂಬತ್ತನೇ ತರ ತಾರೀಕಿನ ಒಳಗಾಗಿ ಮೇ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಇಷ್ಟರ ಒಳಗಾಗಿ ನೀವೇನು ಮಾಡಿ ಪ್ರವೇಶವನ್ನು ಪಡಿತಾ ಬರ್ರಿ. ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವೇಶ ಪಡಲಿಕ್ಕೆ ಕೊನೆಯ ದಿನಾಂಕ ಆಗಿರ್ತದೆ. ಅದೇ ರೀತಿಯಾಗಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಇಪ್ಪತ್ತೊಂಬತ್ತರ ನಂತರ ಅಂದರೆ ಸೊ ಜೂನ್ ಫಸ್ಟ್ ವೀಕಲ್ಲಿ ಏನು ಮಾಡ್ತಾರೆ, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡ್ತಾ ಬರ್ತಾರೆ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಅದೇ ರೀತಿಯಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಇದರ ಜೊತೆಗೆ ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಕೂಡ ಆನ್ ಮಾಡ್ತಾ ಬನ್ನಿ. ಅಂದರೆ ನಾವು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಏನಾಗ್ತವೆ, ಬೇಗನೆ ಬಂದು ತಲುಪ್ತವೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.